ಹರ ಹರ ಮಹಾದೇವ ದೇವ. ಎಲ್ಲವನ್ನ ಬಲ್ಲವರಿಲ್ಲ, ಬಲ್ಲವರಿದ್ದು ಫಲವಿಲ್ಲ. ಎಲ್ಲರಿಗೂ ಎಲ್ಲ ತರದ ಕಲೆ ಸಾಹಿತ್ಯ ಗೊತ್ತಿಲ್ಲ. ಅವರವರಿಗೆ ತಿಳಿದಷ್ಟು, ಅವರವರಿಗೆ ಗೊತ್ತಷ್ಟು, ಅವರವರ ಭಕ್ತಿಗೆ ಭಾವಕ್ಕೆ ಮೆಚ್ಚುವಂತೆ ನಮ್ಮ ವೀರಭದ್ರನ ವೀರಗಾಸಿ ಕಾಯಕವನ್ನ ಮಾಡುತ್ತಾ ಭಕ್ತ ಶರಣ ಬಂಧುಗಳೇ, ಶರಣರೇ, ಭಕ್ತರೇ, ಆಕಾಶಕ್ಕೆ ಏಣಿ ಹಾಕಿದವರಿಲ್ಲ, ಈ ಭೂಮಿಯನ್ನ ಬಗೆದು ಬಗೆದು ತಳಪಾಯ ಕಂಡವರಿಲ್ಲ, ಬೀಸುವ ಗಾಳಿಯನ್ನ ತಡೆಹಿಡಿದು ನಿಲ್ಲಿಸಿದವರಿಲ್ಲ, ಉರಿಯುವ ಬಿಸಿಲಿಗೆ ಬೆಂಕಿ ಹಚ್ಚಿದವರಿಲ್ಲ. ಈ ಕಲಿಯುಗದೊಳಗೆ ಹರಗುರು ವೀರಭದ್ರೇಶ್ವರನನ್ನ ಮರೆತು ಬದುಕಿ ಉಳಿದವರಿಲ್ಲ. ಹರ ಓಂ ನಮಃ ಶಿವಾಯ, ಹರ ಓಂ ನಮಃ ಶಿವಾಯ. ಶ್ರುತಿ ಸಾರುತ್ತಲಿದೆ. ನೂರ ಓದಿದರೇನು, ನೂರ ಕೇಳಿದರೇನು, ಆಸೆ ಅರೆಯದು, ದೋಷ ಬಿಡದು. ಮಾತು ಮನ ಶುದ್ಧಿ ಇಲ್ಲದವರ ಜಾತಿ ದೊಂಬರವ ನೋಡ. ನಗುವ ನಮ್ಮ ಕೂಡಲ ಸಂಗಮ ದೇವ. ಗುರು ಬಸವಣ್ಣನವರಂತೆ ನಮ್ಮ ನಿಮ್ಮೆಲ್ಲರನ್ನ ಸದ್ಭಕ್ತರೆನಿಸಯ್ಯ. ಮಡಿವಾಳ ಮಾಚಯ್ಯನಂತೆ ನೀರ ಮಹದೇಶ್ವರನೆನಿಸಯ್ಯ. ಅಕ್ಕ ಮಹಾದೇವಿಯಂತೆ ನಿಷ್ಕಾಮಿನಿ ಅನಿಸಯ್ಯ. ರುದ್ರ ಭದ್ರ ಕಾಳಿಯ ರಮಣ ಜಗದಂಕಮಲ್ಲ ಭಕ್ತೋದ್ಧಾರಕ ದಯಾ ಸಾಗರನಾದಂತಕ ವರಗುರು ವೀರಭದ್ರನ ಪವಾಡವು ಅಂದಿಗುಂಟು ಇಂದಿಗಿಲ್ಲ ಎಂದೆನ್ನುವ ಬಂಡ ಬಾಯರಿಗೆ ನೀನೇ ಗಂಡಬಲ.